Hello everyone, Namma Aduge Nimma Ruchige ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ಬೇಗನೆ ಆಗುವಂತಹ akki shavige ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ರುಚಿಕರವಾದ ಕಾಯಿ ಹಾಲು ಕೂಡ ಮಾಡೋದು ಹೇಗೆ ಅಂತ ನೋಡೋಣ. ಈ ಅಕ್ಕಿ ಶಾವಿಗೆಯನ್ನು ನೀವು ಕೇವಲ ಹತ್ತು ನಿಮಿಷದಲ್ಲಿ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಜಾಸ್ತಿ ಹಾಕಬಾರ್ದು, ಒಂದು ಸ್ವಲ್ಪನೇ ಹಾಕಬೇಕು ಇದಕ್ಕೆ. ನಂತರ ಒಂದು ಅರ್ಧ ಟೀ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಬೋದು. ನಂತರ ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕಪ್ನಷ್ಟು ನೀರನ್ನು ಇಲ್ಲಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಇದು ಕುದೀತಾ ಇರಬೇಕು. ಈ ಕುದೀತಿರುವಂತಹ ನೀರನ್ನು ಅಕ್ಕಿ ಹಿಟ್ಟಿಗೆ ಹಾಕೋಬೇಕು. ಬೇಗ ಬೇಗನೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ತಕ್ಷಣ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಇಡಬೇಕು. ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ, ಅಂದರೆ ಆ ಹಿಟ್ಟು ಸ್ವಲ್ಪ ಅದರಲ್ಲಿ ಬೇಯಬೇಕು. ಹಾಗಾಗಿ ಹಿಟ್ಟು ಚೆನ್ನಾಗಿ ಬೇಯಬೇಕು ಅಂದರೆ ಚೆನ್ನಾಗಿ ಕುದೀತಾ ಇರುವಂತಹ ನೀರನ್ನು ಹಾಕಿ ಬೇಗ ಬೇಗ ಕಲಸಿ ಮುಚ್ಚಿಡಬೇಕು, ಆಯಿತಾ? ಹಿಟ್ಟು ಕರೆಕ್ಟಾಗಿ ಬೆಂದರೆ ನಿಮಗೆ ಶಾವಿಗೆ ಕೂಡ ತುಂಬಾ ರುಚಿಕರವಾಗಿ ಚೆನ್ನಾಗಿ ಬರುತ್ತೆ ಮತ್ತು ಮೃದುವಾಗಿ ಬರುತ್ತೆ. ಇವಾಗ ಮುಚ್ಚಳ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಇಟ್ಟಿದ್ದೇನೆ. ಆನಂತರ ಇದನ್ನು ತೆಗೆದುಬಿಟ್ಟು ಚೆನ್ನಾಗಿ ಈ ರೀತಿ ನಾದ್ಕೊಳ್ಬೇಕು. ನೋಡಿ, ಈ ರೀತಿ ನಾದ್ಕೊಳ್ಬೇಕು. ಆ ಹಿಟ್ಟು ಅದರಲ್ಲಿ ಬೆಂದಂತಾಗುತ್ತೆ. ಆವಾಗ ನಿಮಗೆ ಶಾವಿಗೆ ಸಾಫ್ಟಾಗಿ ಬರುತ್ತೆ. ಈ ರೀತಿ ಕೈಯಲ್ಲೇ ಈ ಥರ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಅಕ್ಕಿ ಶಾವಿಗೆ ಜಾಸ್ತಿ ಪುಡಿ ಪುಡಿ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದರಲ್ಲಿ ಎರಡು ಉಂಡೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ತುಂಬ ಗಟ್ಟಿ ಇರಬಾರ್ದು, ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಸಾಫ್ಟ್ ಆಗಿರಬೇಕು. ಹಿಟ್ಟು ಗಟ್ಟಿ ಆದರೆ ಶಾವಿಗೆ ಒರಟೊರಟಾಗಿ ಆಗುತ್ತೆ. ಹಾಗಾಗಿ ಮೃದುವಾಗಿರಬೇಕು ಅಂದರೆ ಹಿಟ್ಟು ಕೂಡ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳಿ. ನಂತರ ಇದಕ್ಕೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಹಿಟ್ಟಿಗೆ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡೋದು ತುಂಬ ಸುಲಭವಾಗಿದೆ. ನಿಮಗೆ ಇದು ಈ ರೀತಿ ಬೇಡ ಅಂದರೆ ನೀವು ನೀರನ್ನು ಕುದಿಸ್ಬಿಟ್ಟು ಅದಕ್ಕೇನೆ ಹಿಟ್ಟು ಹಾಕಿ ಕೂಡ ಕಲಸ್ಕೊಳ್ಬೋದು. ಎರಡು ರೀತಿಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಆದರೆ ಹಿಟ್ಟು ಬೇಯೋದು ತುಂಬಾ ಮುಖ್ಯ ಇದರಲ್ಲಿ, ಆಯಿತಾ? ಈಗ ನೋಡಿ, ಇದಕ್ಕೆ ಒಂದು ಉಂಡೆಯನ್ನು ಈ ರೀತಿ ಹಾಕಿಬಿಟ್ಟು ಶಾವಿಗೆ ಒತ್ತೋದಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ ನೋಡಿ. ಮೊದಲಿಗೆ ನಾನು ಸ್ವಲ್ಪ ದಪ್ಪ ಕಣ್ಣಿನ ಬಿಲ್ಲೆಯನ್ನು ಹಾಕಿ ಶಾವಿಗೆ ಮಾಡಿಕೊಂಡಿದ್ದು, ಅದು ಒಂದು ಸ್ವಲ್ಪ ದಪ್ಪ ಬಂದಿದೆ. ಎರಡನೇ ಸರ್ತಿ ಮಾಡುವಾಗ ಸಣ್ಣ ಕಣ್ಣಿನ ಬಿಲ್ಲೆ ಹಾಕಿ ಮಾಡ್ಕೊಂಡಿದ್ದೀನಿ, ತುಂಬ ಸಪೂರವಾಗಿ ಬಂದಿದೆ. ದಪ್ಪಕ್ಕಿಂತ ಸಪೂರವಾಗಿ ಇರುವಂತಹ ಬಿಲ್ಲೆ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ.
ನಂತರ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೇಕು. ಬೇಯಲಿಕ್ಕೆ ಇಡುವಾಗ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಆಮೇಲೆ ಈ ತಟ್ಟೆಯನ್ನು ಇಟ್ಟು ಮುಚ್ಚಳ ಮುಚ್ಚಿ ಇದನ್ನು ಐದು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಮೂರು ನಿಮಿಷಕ್ಕೆಲ್ಲ ಬೇಯುತ್ತೆ, ಆದರೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಇರಲಿ ಅಂತ ಐದು ನಿಮಿಷ ಇಟ್ಟಿದ್ದೀನಿ. ಅದು ಬೇಯ್ತಾ ಇದ್ದಂಗೆ ಇನ್ನೊಂದು ನೋಡಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸಣ್ಣ ಕಣ್ಣಿನ ಬಿಲ್ಲೆಯಲ್ಲಿ ನಾನು ಮಾಡ್ಕೊಂಡಿದ್ದು, ತುಂಬಾ ಸಪೂರವಾಗಿ ಚೆನ್ನಾಗಿ ಬಂದಿದೆ. ನಿಮ್ಮ ಹತ್ರ ಸಣ್ಣ ಸಣ್ಣ ಪ್ಲೇಟ್ ಇದ್ದರೆ ಅದರಲ್ಲೇ ಒಂದು ಸರ್ತಿ ಎಲ್ಲವನ್ನ ರೆಡಿ ಮಾಡಿಟ್ಟು ಒಟ್ಟಿಗೆನೇ ಬೇಯಿಸ್ಕೊಳ್ಬೋದು. ಈ ರೀತಿ ಸಪ್ರೇಟಾಗಿ ಬೇಯಿಸಬೇಕು ಅಂತ ಏನಿಲ್ಲ, ಆದರೆ ಸಪ್ರೇಟಾಗಿ ಬೇಯಿಸಿದ್ರೂ ಬೇಗ ಬೇಗ ಬೇಯೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಇದು ಒಂದು ಎರಡು ಮೂರು ಜನ ಇದ್ದವರಿಗೆ ಬೇಗನೆ ಈ ತಿಂಡಿ ರೆಡಿ ಆಗುತ್ತೆ. ಎರಡೂ ತಟ್ಟೆಯಲ್ಲಿಟ್ಟಿರೋದು ಕೂಡ ಚೆನ್ನಾಗಿ ಈಗ ಬೆಂದು ರೆಡಿಯಾಗಿದೆ ನೋಡಿ. shavige ಬಿಸಿ ಬಿಸಿಯಾದ shavige ತುಂಬಾ ಸೂಪರಾಗಿ ಬಂದಿದೆ. ಈ ರೀತಿ ಸೂಪರಾಗಿ ಬರಬೇಕಂದ್ರೆ ಎರಡು ನೀವು ಗಮನಿಸಬೇಕಾದ್ದು ಏನಂದರೆ, ಹಿಟ್ಟು ನೀವು ಬಿಸಿನೀರಿನಲ್ಲಿ ಕಲಸುವಾಗ ಚೆನ್ನಾಗಿ ನೀರು ಕುದೀತಾ ಇರಬೇಕು. ಕುದೀತಾ ಇದ್ದರೆ ಹಿಟ್ಟು ಚೆನ್ನಾಗಿ ಅದು ಬೇಯುತ್ತೆ. ಹಿಟ್ಟು ಚೆನ್ನಾಗಿ ಬೆಂದ್ರೇ ನಿಮಗೆ ಈ ರೀತಿ ಮೃದುವಾದ shavige ರೆಡಿ ಆಗುತ್ತೆ. ಏನಾದರೂ ನೀವು ಸ್ವಲ್ಪ ಬಿಸಿನೀರು ಹಾಕಿ ಮಾಡಿದರೆ shavige ಒರಟೊರಟಾಗಿ ಬರುತ್ತೆ. ಹಾಗಾಗಿ ಇಲ್ಲದಿದ್ದರೆ ನೀವು ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ನಂತರ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ರೀತಿ ಕೂಡ ಮಾಡ್ಕೋಬೋದು. ಇವಾಗ ಇದಕ್ಕೆ ಕಾಯಿ ಹಾಲು ಮಾಡೋದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಒಂದು ಟೀ ಚಮಚದಷ್ಟು ಗಸಗಸೆಯನ್ನು ಸ್ವಲ್ಪ ಹಾಗೇನೆ ಹುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ನಂತರ ಮೂರು ಟೇಬಲ್ ಚಮಚದಷ್ಟು ನಾನಿಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ನಿಮಗೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕಿಬಿಟ್ಟು ಇದನ್ನೇ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಈಗ ರುಬ್ಬಿ ಆದಮೇಲೆ ಇನ್ನು ಕೂಡ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಇದನ್ನು ಸೋಸಿ ಚೆನ್ನಾಗಿ ಹಿಂಡಿ ತೆಗೆದ್ರೆ ತೆಂಗಿನಕಾಯಿಯ ಹಾಲು ರೆಡಿಯಾಗುತ್ತೆ. ಈ ಗಸಗಸೆ ಹಾಕದೆ ಕೂಡ ಮಾಡ್ಕೊಳ್ಬೋದು, ಆದರೆ ನಾನು ಯಾವಾಗಲೂ ಗಸಗಸೆ ಹಾಕ್ಕೊಂಡೇ ಮಾಡ್ತೀನಿ. ಯಾಕೆಂದರೆ ಈ ಕೆಲವರಿಗೆ ಇದು ಏನಾಗುತ್ತೆ, ಎದೆ ಉರಿ ಎಲ್ಲ ಆಗುತ್ತೆ ಆಯಿತಾ. ಈ ತೆಂಗಿನಕಾಯಿ ಹಾಲಲ್ಲಿ ತಿಂದರೆ ತುಂಬ ಹೊತ್ತಾದ್ಮೇಲೆ ಆ ರೀತಿ ಆಗುತ್ತೆ. ಗಸಗಸೆ ಹಾಕೋದ್ರಿಂದ ಆ ರೀತಿ ಆಗೋದಿಲ್ಲ. ಹಾಗಾಗಿ ಗಸಗಸೆಯನ್ನು ನಾನು ಹಾಕಿ ಯಾವಾಗಲೂ ತೆಂಗಿನಕಾಯಿ ಹಾಲನ್ನು ಮಾಡ್ತೀನಿ. ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸ್ಕೊಳ್ಳಿ, ಅಥವಾ ಆ ರುಚಿ ನೋಡಿಕೊಂಡು ನೀವು ಎಷ್ಟು ಬೆಲ್ಲ ಹಾಕಿದ್ದೀರಿ ನೋಡಿ, ಅದನ್ನು ರುಚಿ ನೋಡಿಕೊಂಡು ಎಷ್ಟು ಬೇಕಷ್ಟು ಕೈಯಲ್ಲಿ ಒಂಚೂರು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಳ್ಳಿ. ಆವಾಗ ರುಚಿ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಸೂಪರ್ ಆಗಿರುವಂತಹ akki shavige, ಅದು ಅದು ಕೂಡ ತುಂಬಾ ಬೇಗ ಆಗುವಂಥದ್ದು. ಅದಕ್ಕೆ ಬೇಕಾಗಿರುವಂತಹ ಕಾಯಿ ಹಾಲು ಈಗ ರೆಡಿಯಾಗಿದೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಹಾಗೆಯೇ ಇದೇ ರೀತಿಯ ಹಲವಾರು ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.